ನಾವಿವತ್ತು ಎರಡು ರಾಜ್ಯಗಳ ಚುನಾವಣಾ ಫಲಿತಾಂಶದ ವಿವರಗಳನ್ನು ನೋಡಲಿಕ್ಕೆ ಕೂತಿದ್ದೀವಿ. ಸಾಕಷ್ಟು ಕುತೂಹಲ ಕೆರಳಿಸಿದೆ. ಯಾಕಂದರೆ BJP ಇಲ್ಲಿ ಮೂರನೇ ಬಾರಿಗೆ ಗೆಲುವನ್ನು ಸಾಧಿಸಬೇಕು ಅಂತ ಹರಿಯಾಣದಲ್ಲಿ ಹರಸಾಹಸವನ್ನು ಮಾಡ್ತಾ ಇದೆ. ಇನ್ನೊಂದು ಕಡೆಗೆ ಹತ್ತು ವರ್ಷಗಳ ನಂತರ ನೋಡಿ, ಹರಿಯಾಣದಲ್ಲಿ ಹತ್ತು ವರ್ಷಗಳ ನಂತರ ಮತ್ತೊಂದು ಸಲ ಅಧಿಕಾರಕ್ಕೆ ಬರಬೇಕು ಅಂತ BJP ಪ್ರಯತ್ನ ಪಡ್ತಿರುವಂಥದ್ದು. ಇನ್ನೊಂದು ಕಡೆಗೆ ಜಮ್ಮು ಕಾಶ್ಮೀರದಲ್ಲಿ ಹತ್ತು ವರ್ಷಗಳ ನಂತರ ಆಗಿರುವಂತಹ ಚುನಾವಣೆ, ಅದರ ಫಲಿತಾಂಶ. ಹೀಗಾಗಿ ಸಹಜವಾಗಿ ಈ ಎರಡೂ ರಾಜ್ಯಗಳ ಚುನಾವಣಾ ಫಲಿತಾಂಶ ಇದೆಯಲ್ಲ, ಇದು ದೇಶಾದ್ಯಂತ ಗಮನ ಸೆಳೆದಿರುವಂಥ ಚುನಾವಣಾ ಫಲಿತಾಂಶಗಳು. ಸಾಕಷ್ಟು ಸಂಗತಿಗಳನ್ನು ಮಾತಾಡ್ತೀವಿ, ಜೊತೆಗೆ ನಮ್ಮ ಜೊತೆಗೆ ತಜ್ಞರು ಕೂಡ ಜಾಯ್ನ್ ಆಗ್ತಾರೆ. ಹಲವಾರು ವಿಚಾರಗಳನ್ನು ಚರ್ಚೆ ಮಾಡೋಣ.
ರಂಗನಾಥ್, ಪ್ರಮುಖವಾಗಿ ಇವತ್ತಿನ ಚುನಾವಣಾ ಫಲಿತಾಂಶ ಏನಿದೆ ದೇಶದ ರಾಜಕೀಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ನೋಡಬೇಕಾಗತ್ತೆ. ಈಗಾಗಲೇ ಕೇಂದ್ರ ಸರ್ಕಾರದ ವಿರುದ್ಧ ವಿಪಕ್ಷಗಳು ಅಥವಾ ಇಂಡಿಯಾ ಒಕ್ಕೂಟ ಏನಿದೆ ಮೊದಲಿಂದಲೂ ಕೂಡ ಹೇಳ್ತಾನೆ, ಈ ಚುನಾವಣೆ ಬಂದ ಮೇಲೆ ಬೇರೆ ರೀತಿಯಾದಂಥ ರಾಜಕೀಯ ಆಟ ಆರಂಭವಾಗುತ್ತೆ ಅಂತ.
ನಿಜ.
ಬಹುಶಃ ಮುಂದೆ ಹರಿಯಾಣ ಚುನಾವಣೆ ಆದ ಬಳಿಕ ಮಹಾರಾಷ್ಟ್ರ ಚುನಾವಣೆ ಇದೆ, ಜಾರ್ಖಂಡ್ ಚುನಾವಣೆ ಇದೆ, ಅದೆಲ್ಲವೂ ಕೂಡ ಆ ಒಂದು ಚುನಾವಣೆ ಮೇಲೆ ಇದರ ಫಲಿತಾಂಶ ಹೇಗೆ ಪರಿಣಾಮ ಬೀರುತ್ತೆ ಇದೆಲ್ಲವೂ ಕೂಡ ನೋಡಬೇಕಾಗಿದೆ. ಈಗ ಒಂದೊಂದೇ ಮಾಹಿತಿ ಬರ್ತಾ ಇದೆ. ಜಮ್ಮು ಕಾಶ್ಮೀರ ಹರಿಯಾಣ ಹರಿಯಾಣ ಫಲಿತಾಂಶಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಲೋಕಸಭೆ ಚುನಾವಣೆ ಬಳಿಕ ನಡೀತಾ ಇರುವಂತಹ ಮೊದಲ ಚುನಾವಣೆ ಇದು. ಸಹಜವಾಗಿ ಈ ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬರುತ್ತೆ ನೋಡಬೇಕಾಗತ್ತೆ. ಅದರಲ್ಲೂ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿರೋದು ಜಮ್ಮು ಕಾಶ್ಮೀರದಲ್ಲಿ BJP ಗೆ ಸಹಾಯವಾಗತ್ತಾ? ಹರಿಯಾಣದಲ್ಲಿ ಈಗಾಗಲೇ ಆಂಟಿ ಇನ್ಕಂಬೆನ್ಸಿ ಇದೆ, ಆಡಳಿತ ವಿರೋಧಿ ಅಲೆ ಖಂಡಿತವಾಗ್ಲೂ BJP ಇದೆ, ಹತ್ತು ವರ್ಷ ಆಡಳಿತ ಮಾಡಿದೆ. ಹೀಗಾಗಿ Congress ಗೆ ಭರ್ಜರಿ ಗೆಲುವು ಸಿಗತ್ತೆ ಅಂತ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇವೆ. ಜಮ್ಮು ಕಾಶ್ಮೀರದಲ್ಲಿ ಅತಂತ್ರವೋ ಸ್ವತಂತ್ರ ಸರ್ಕಾರನ ಇದು ಇನ್ನೂ ಕೂಡ ಕುತೂಹಲ ಕೆರಳಿಸಿರುವಂಥ ಚುನಾವಣೆ. ಯಾಕೆಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಬಳಿಕ ಮೊದಲ ಬಾರಿಗೆ ನಡೀತಾ ಇರುವಂತಹ ಚುನಾವಣೆ. ಹೀಗಾಗಿ ಈಗ ಎರಡೂ ರಾಜ್ಯಗಳಲ್ಲಿ ಚುಲ್ತಾ ಚುನಾವಣಾ ಫಲಿತಾಂಶ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಪ್ರಕಟವಾಗತ್ತೆ. ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಬಹುಶಃ ಅತ್ಯಂತ ಕುತೂಹಲ ಕೆರಳಿಸಿರುವಂಥ ಒಂದು ಚುನಾವಣೆ ಅಂದರೆ ಅದು ಜಮ್ಮು ಕಾಶ್ಮೀರದ ಚುನಾವಣೆ. ಸ್ಟ್ರಾಟಜಿಕಲಿ ಕೂಡ ಭಾರತಕ್ಕೆ ಅತ್ಯಂತ ಪ್ರಮುಖವಾದಂಥ ರಾಜ್ಯ. ಹೀಗಾಗಿ ಈ ರಾಜ್ಯದಲ್ಲಿ ಯಾರು ಪಾರುಪತ್ಯ ಮೆರೀತಾರೆ, ಜೊತೆಗೆ ಯಾರು ಸರ್ಕಾರ ಮಾಡ್ತಾರೆ ಅಷ್ಟೇ ಮುಖ್ಯವಾಗುತ್ತೆ. ಇನ್ನು ಮತ ಎಣಿಕೆಗೆ ಸ್ಟ್ರಾಂಗ್ ರೂಮ್ಗೆ ಎಲ್ಲ ಮತಪಟ್ಟಿಗಳು ಬಂದಿದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಅಂಚೆ ಮತಗಳ ಎಣಿಕೆ ಪ್ರಕ್ರಿಯೆ ಕೂಡ ಆರಂಭವಾಗುತ್ತೆ. ಎರಡು ರಾಜ್ಯದಲ್ಲಿ ಅಂಚೆ ಮತಗಳ ಎಣಿಕೆ ಶುರುವಾಗಿದೆ ಎನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ಹರಿಯಾಣದಲ್ಲಿ ಹತ್ತು ವರ್ಷ ಈಗಾಗಲೇ BJP ಆಡಳಿತ ನಡೆಸಿದೆ. ಈ ಬಾರಿ ಸಾಕಷ್ಟು ಆಡಳಿತ ವಿರೋಧಿ ಅಲೆ ಕೂಡ ಇದೆ. ಜೊತೆಗೆ ಈಗಾಗಲೇ ರೈತಾಪಿ ಹೋರಾಟ ಏನಿದೆ ಅದು ಹರಿಯಾಣದಲ್ಲಿ ತಾರಕಕ್ಕೇರಿತ್ತು, ಅದರ ಪರಿಣಾಮ ಹೇಗಿದೆ? ಹಾಗೆಯೇ ಜಾಟ್ ಸಮುದಾಯ ಈ ಬಾರಿ BJP ಯ ಕೈ ಹಿಡಿಯುತ್ತಾ? ಯಾಕಂದರೆ ಕಳೆದ ಎರಡು ಬಾರಿ ಕೂಡ BJP ಜಾಟ್ ಸಮುದಾಯದ ಪ್ರಬಲ ಬೆಂಬಲದೊಂದಿಗೆ ಅಧಿಕಾರವನ್ನು ನಡೆಸಿತ್ತು. ಆದರೆ ಈ ಬಾರಿ ಸಂಪೂರ್ಣ ಚಿತ್ರಣ ಬದಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹರಿಯಾಣದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳ ಮತ ಎಣಿಕೆ ಆರಂಭವಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರೆ ಈಗ ತಾನೇ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡಲಾಗ್ತಾ ಇದೆ. ಅಲ್ಲಿಂದ ಮತಪಟ್ಟಿಗಳನ್ನು ಕೌಂಟಿಂಗ್ ರೂಮ್ಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಅದಾದ ಬಳಿಕ ಮೊದಲಿಗೆ ಅಂಚೆ ಮತಗಳ ಎಣಿಕೆ ಆರಂಭವಾಗುತ್ತೆ. ರಂಗನಾಥ್, ಬಹುಶಃ ಹರಿಯಾಣ ಅಂದ ತಕ್ಷಣ ಅಥವಾ ಜಮ್ಮು ಕಾಶ್ಮೀರ ಅಂದ ತಕ್ಷಣ ಚುನಾವಣೆ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ ಅನ್ನುವಂಥ ಒಂದು ಅಸೆಸ್ಮೆಂಟ್ ಇರುತ್ತೆ. ಬಟ್ ಪೊಲಿಟಿಕಲಿ ನೋಡೋದಾದರೆ ಉತ್ತರ ಭಾರತದ ರಾಜಕಾರಣದ ಮೇಲೆ ಹಾಗೆ ದೇಶದ ಇವತ್ತಿನ ಕೇಂದ್ರ ಸರ್ಕಾರದ ಮೇಲೆ ಈ ಚುನಾವಣಾ ಫಲಿತಾಂಶ ಖಂಡಿತವಾಗ್ಲೂ ಸೈಕಲಾಜಿಕಲಿ ಪರಿಣಾಮ ಬೀರಲ್ವಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ. ಜೊತೆಗೇನು ಅಂತಂದರೆ ಈಗ ಆಯಾ ರಾಜ್ಯಗಳಲ್ಲಿ ತಮ್ಮದೇ ಆದಂಥ ಸಮಸ್ಯೆಗಳಿವೆ, ಜೊತೆಗೇನು ಅಂದರೆ ಅಲ್ಲಿನ ಒಪ್ಪಂದಗಳಿವೆಯಲ್ಲ, ಇವು ಕೂಡ ಬಹಳ ಗಮನಿಸಬೇಕಾದಂಥ ಸಂಗತಿ. ಈಗಾಗಲೇ Congress ಘೋಷಣೆ ಮಾಡಿದೆ ಪ್ರಮೋದ್, ನಾವು ನೀವು ಗಮನಿಸಿದ್ದೀವಿ ಏನು ಅಂತಂದರೆ ಎಲ್ಲ ವಿರೋಧಿಗಳು ಕೂಡ ಸೇರಿಕೊಂಡು ಹೇಗಾದರೂ ಮಾಡಿ BJP ಯನ್ನು ಅಧಿಕಾರದಿಂದ ದೂರ ಇಡಬೇಕು ಅನ್ನುವಂಥದ್ದು.
ದೂರ ಇಡಬೇಕು.
ಜೊತೆಗೇನು ಅಂತಂದರೆ BJP ಯ ಬಲವರ್ಧನೆ ಕೂಡ ಈ ಬಾರಿ ಆಗುತ್ತೆ ಅಂತ, ಆದರೆ ತೀರಾ ಅಧಿಕಾರ ಹಿಡಿಯುವಷ್ಟರ ಮಟ್ಟಿಗೆ ಬಲವರ್ಧನೆ ಆಗಲ್ಲ ಅಂತ. ಹಿಂಗಾಗಿ ಏನು ಅಂತಂದರೆ ಅಲ್ಲಿ ಸಣ್ಣ ಪುಟ್ಟ ಪಾರ್ಟಿಗಳಿಗೆ BJP ಬೆಂಬಲವನ್ನು ವ್ಯಕ್ತಪಡಿಸಿದೆ, ತಮ್ಮದೇ ಆದಂಥ ಅಭ್ಯರ್ಥಿಗಳನ್ನು ಕೂಡ ಕಣಕ್ಕಿಳಿಸುವಂಥ ಪ್ರಯತ್ನವನ್ನು ಕೂಡ BJP ಮಾಡಿದೆ. ಜಮೇ ಜಮಾತೆ ಇಸ್ಲಾಮಿ ಜೊತೆಗೆ BJP ಕೈ ಜೋಡಿಸಿರುವಂಥದ್ದು ಅದೇನು ರಹಸ್ಯವಾಗಿ ಏನು ಉಳ್ಕೊಂಡಿಲ್ಲ, ಅಲ್ಲಿ ಗೊತ್ತಿರುವಂಥ ಸಂಗತಿ. ಇದಕ್ಕೆ ಸಂಬಂಧಪಟ್ಟಂಗೆ ವಿಪಕ್ಷಗಳು ಮೇಲಿಂದ ಮೇಲೆ ಆರೋಪವನ್ನು ಮಾಡ್ತಾನೇ ಇವೆ.
ಜಮ್ ಜಮ್ ಜಮ್ಮು ಕಾಶ್ಮೀರದಲ್ಲಿ ಪ್ರಮುಖವಾಗಿ ಹೇಳ್ತಾರೆ ಅದು ಅಲ್ಲಿ ಅದರಲ್ಲಿ ಈ ಬಾರಿ ಬಹುಶಃ ಹಿಂದೆಂದೂ ಕೂಡ ಎಪ್ಪತ್ತೇಳು ವರ್ಷದಲ್ಲಿ ಆಗದೇ ಇರುವಂಥ ಅಷ್ಟು ಸ್ವತಂತ್ರ ಅಭ್ಯರ್ಥಿಗಳು, ಪಕ್ಷೇತರ ಅಭ್ಯರ್ಥಿಗಳಿದ್ದಾರೆ.
ಎಸ್, ಜಮ್ಮು ಜಮ್ಮು ಕಾಶ್ಮೀರದಲ್ಲಿ ಎಸ್
ಕೆಲವೊಂದಿಷ್ಟು ಸಮೀಕ್ಷೆಗಳನ್ನು ನೋಡ್ತಾ ಇದ್ರೆ ಸುಮಾರು ಇಪ್ಪತ್ತಕ್ಕೂ ಅಧಿಕ ಸ್ವತಂತ್ರ ಅಭ್ಯರ್ಥಿಗಳ ಆಯ್ಕೆ ಆದರೂ ಕೂಡ ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ.
ಅವರೇ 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 BJP ಗೆ ನೆರವಾಗುವಂಥವ್ರು ಅಂತ ಕೂಡ ಇದೆ ಕಾಶ್ಮೀರ ಭಾಗದಲ್ಲಿ.
ಖಂಡಿತವಾಗ್ಲೂ ಕಾಶ್ಮೀರ ಭಾಗದಲ್ಲಿ ಕಾಶ್ಮೀರ ಭಾಗದಲ್ಲಿ ಕಾಶ್ಮೀರ ಭಾಗದಲ್ಲಿ ನೋಡೋದಾದ್ರೆ ಈಗಾಗಲೇ ಆವಾಮಿ ಇತ್ತಿಹಾದ್ ಅಂತ ಒಂದು ಪಾರ್ಟಿ ಇದೆ, ಅದು ಕೂಡ BJP ಯ ಬಿ ಟೀಮ್ ಅಂತ ನೇರವಾಗಿ ಎನ್ ಸಿ ನ್ಯಾಷನಲ್ ಕಾನ್ಫರೆನ್ಸ್ ಪ್ರಚಾರ ಮಾಡ್ತಾ ಇದ್ರು. ಜೊತೆಗೆ very importantly Ranganath, even P D ಪಿನೂ ಕೂಡ ಕಳೆದ ಹದಿನೈದು ದಿನಗಳಿಂದ ನೋಡ್ತಾ ಇದ್ರೆ ಚುನಾವಣಾ ಪ್ರಚಾರ ಸೇರಿದಂತೆ ಬೇರೆ ಬೇರೆ ಅವರ ಪೊಲಿಟಿಕಲ್ ಸ್ಟೇಟ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಕೇಂದ್ರ ಸರ್ಕಾರದ ವಿರೋಧಿ ನೀತಿಗಳಂತೂ ಅದು ಸ್ವಲ್ಪ ಕಡಿಮೆ ಮಾಡಿದೆ. ಹೀಗಾಗಿ ಏನು ಬೇಕಾದರೂ ಆಗಬಹುದು ಅನ್ನುವಂಥ ಒಂದು ಅಚ್ಚರಿ ಆ ಭಾಗದಲ್ಲಿದೆ.
But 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 P D P ಘೋಷಣೆ ಮಾಡಿದೆ, ಏನಾದರೂ ಆ ರೀತಿ ಆಯಿತು ಅಂತಂದರೆ ನಾವು ಎನ್ ಸಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು Congress ಜೊತೆಗೆ ನಾವು Congress ಗೆ ನಾವು ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಕೂಡ ಪಿ ಡಿ ಪಿ ಹೇಳಿದೆ.
ರೈಟ್,
ಜೊತೆಗೆ ಏನಂದ್ರೆ ಈ ಬಾರಿ ಪಿ ಡಿ ಪಿ ಬಲವರ್ಧನೆ ಇದೆಯಲ್ಲ, ಅದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಸಮೀಕ್ಷೆ ಹೇಳಿದೆ ಹೇಳಿದೆ
ಅದೇ ಆತಂಕ ಆಗಿರುವಂಥದ್ದು. ಬಲವರ್ಧನೆ ದೊಡ್ಡ ಮಟ್ಟಕ್ಕಾಗಿದ್ರೆ ಖಂಡಿತವಾಗ್ಲೂ ಇರ್ತಿದ್ ನಾವು ಆರೋ ಏಳೋ ಎಂಟೋ ಬಂದರೆ ಸಹಜವಾಗಿ ಆಗ ಅಂಥ ಸಂದರ್ಭದಲ್ಲಿ ಪಿ ಡಿ ಪಿ ತನ್ನ ಸಂಖ್ಯಾಬಲವನ್ನು ಅಥವಾ ಶಾಸಕರನ್ನ ಹಿಡಿದಿಟ್ಕೊಳತ್ತಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ ರಂಗನಾಥ್.
ಅದು ಅದಕ್ಕಿಂತ ಕಡಿಮೆ ಆಗುತ್ತೆ ಅಂತ. ಎಸ್ ಎಸ್ ಇದಕ್ಕೆ ಸಂಬಂಧಪಟ್ಟಂಗೆ ಬನ್ನಿ ಒಂದು ವರದಿ ನೋಡೋಣ.
ಲೋಕಸಭೆ ಚುನಾವಣೆ ಬಳಿಕ ಮೊದಲ ವಿಧಾನಸಭೆ ಫಲಿತಾಂಶ. ಎನ್ಡಿಎಗೆ ಡಬಲ್ ಶಾಕ್, ಇಂಡಿಯಾಗೆ ಡಬಲ್ ಧಮಾಕಾನ. ಜಮ್ಮು ಕಾಶ್ಮೀರ, ಹರಿಯಾಣ ರಾಜ್ಯಗಳಲ್ಲಿ ಯಾರಿಗೆ ಅಧಿಕಾರ? ಒಂದು BJP ಕಳೆದ ಹತ್ತು ವರ್ಷಗಳಿಂದ ಆಡಳಿತ ಮಾಡ್ತಿರೋ ಹರಿಯಾಣ, ಮತ್ತೊಂದು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಬಳಿಕ ಮೊದಲ ಚುನಾವಣೆ ಆಗ್ತಿರೋ ಭಾರತದ ಮುಕುಟ ಜಮ್ಮು ಕಾಶ್ಮೀರ. ಈ ಎರಡು ರಾಜ್ಯಗಳ ವಿಧಾನಸಭಾ ಚುನಾವಣೆ ಫಲಿತಾಂಶ ಇವತ್ತು ಹೊರಬೀಳಲಿದೆ. ಮತಯಂತ್ರಗಳಲ್ಲಿ ಮತದಾರ ಬರೆದ ಭವಿಷ್ಯ ಕೆಲವೇ ಹೊತ್ತಿನಲ್ಲಿ ಹೊರಬೀಳಲಿದೆ. ಕೇಂದ್ರದ ಆಡಳಿತಾರೂಢ BJP ಪಾಲಿಗೆ ಅಗ್ನಿ ಪರೀಕ್ಷೆಯಾಗಿರುವ ಚುನಾವಣೆಯಲ್ಲಿ ಯಾವ ಫಲಿತಾಂಶ ಬರುತ್ತೆ ಅನ್ನೋ ಕುತೂಹಲ ಕೆರಳಿಸಿದೆ. ಈ ಕುತೂಹಲಕ್ಕೆ ಇನ್ನು ಕೆಲವೇ ಗಂಟೆಗಳಲ್ಲಿ ಉತ್ತರ ಸಿಗಲಿದೆ.
ಜಮ್ಮು ಕಾಶ್ಮೀರದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಮೂರು ಹಂತದಲ್ಲಿ ಮತದಾನ ನಡೆದಿದ್ದು, ಮ್ಯಾಜಿಕ್ ನಂಬರ್ ನಲವತ್ತಾರು ಸ್ಥಾನ ಗೆದ್ದವರಿಗೆ ರಾಜ್ಯದ ಅಧಿಕಾರ ಸಿಗಲಿದೆ. ಇನ್ನು ಹರಿಯಾಣದಲ್ಲೂ ತೊಂಬತ್ತು ಕ್ಷೇತ್ರಗಳಿದ್ದು ಒಂದೇ ಹಂತದಲ್ಲಿ ಮತದಾನ ನಡೆದಿತ್ತು. ಮ್ಯಾಜಿಕ್ ನಂಬರ್ ನಲವತ್ತಾರು ಸ್ಥಾನ ಗೆದ್ದವರಿಗೆ ಅಧಿಕಾರ ಸಿಗಲಿದೆ. ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದುಹಾಕಿದ ಬಳಿಕ ಇದೇ ಮೊದಲ ಬಾರಿಗೆ ಚುನಾವಣೆ ನಡೆದಿದೆ. ಜೊತೆಗೆ ಹರಿಯಾಣದಲ್ಲಿ BJP ಯ ಆಡಳಿತ ವಿರೋಧಿ ಅಲೆಯ ಮಧ್ಯೆ ಎಲೆಕ್ಷನ್ ನಡೆದಿದೆ. ಹೀಗಾಗಿ ಮತಗಟ್ಟೆ ಸಮೀಕ್ಷೆಗಳು ಎರಡೂ ರಾಜ್ಯಗಳಲ್ಲಿ BJP ಬಹುಮತ ಪಡೆದು ಅಧಿಕಾರ ಹಿಡಿಯಲ್ಲ ಅಂತ ಅಂದಾಜಿಸಿದೆ. ಪೀಪಲ್ಸ್ ಪಲ್ಸ್ ಮತಗಟ್ಟೆ ಸಮೀಕ್ಷೆ ಪ್ರಕಾರ ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು Congress ಮೈತ್ರಿಗೆ ಬಹುಮತ ಸಿಗಲಿದೆ. BJP ಇಪ್ಪತ್ಮೂರರಿಂದ ಇಪ್ಪತ್ತೇಳು ಸ್ಥಾನಗಳಿಗೆ ತೃಪ್ತಿ ಪಟ್ರೆ ಎನ್ಸಿ Congress ಮೈತ್ರಿಗೆ ನಲವತ್ತಾರರಿಂದ ಐವತ್ತು ಸ್ಥಾನ, ಪಿಡಿಪಿಗೆ ಏಳರಿಂದ ಹನ್ನೊಂದು ಸ್ಥಾನ, ಇತರೆ ಪಕ್ಷಗಳಿಗೆ ನಾಲ್ಕರಿಂದ ಆರು ಸ್ಥಾನ ಸಿಗಬಹುದು ಎಂದಿದೆ. ಇನ್ನು ಸಿ ವೋಟರ್ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ತೇಳರಿಂದ ಮೂವತ್ತೆರಡು ಸ್ಥಾನ ಸಿಕ್ಕರೆ ಎನ್ಸಿ Congress ಮೈತ್ರಿಗೆ ನಲವತ್ತರಿಂದ ನಲವತ್ತೆಂಟು ಸ್ಥಾನ ಸಿಗಬಹುದು ಅಂತ ಅಂದಾಜಿಸಿದೆ. ಈ ಮೂಲಕ ಅತಂತ್ರ ವಿಧಾನಸಭೆ ಸಾಧ್ಯತೆಯನ್ನ ಹೇಳಿದ್ದು, ಪಿಡಿಪಿಗೆ ಆರರಿಂದ ಹನ್ನೆರಡು ಸ್ಥಾನ ಸಿಗಬಹುದು ಅಂತ ಹೇಳಿದೆ. ಇತರೆ ಪಕ್ಷಗಳಿಗೆ ಆರರಿಂದ ಹನ್ನೊಂದು ಸ್ಥಾನ ಸಿಗಬಹುದು ಎಂದಿದೆ. ಇನ್ನುಳಿದ ಸಮೀಕ್ಷೆಗಳು ಅತಂತ್ರ ಫಲಿತಾಂಶದ ಅಂದಾಜು ಹಾಕಿದೆ. ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ನಾಲ್ಕರಿಂದ ಮೂವತ್ನಾಲ್ಕು ಸ್ಥಾನ, ಎನ್ಸಿ Congress ಮೈತ್ರಿಗೆ ಮೂವತ್ತೈದರಿಂದ ನಲವತ್ತೈದು ಸ್ಥಾನ, ಪಿಡಿಪಿಗೆ ನಾಲ್ಕರಿಂದ ಆರು ಸ್ಥಾನ, ಇತರೆ ಪಕ್ಷಗಳಿಗೆ ನಾಲ್ಕರಿಂದ ಹತ್ತು ಸ್ಥಾನ ಅಂದಾಜಿಸಿದೆ. ದೈನಿಕ್ ಭಾಸ್ಕರ್ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ತರಿಂದ ಇಪ್ಪತ್ತೈದು, ಎನ್ಸಿ Congress ಮೈತ್ರಿಗೆ ಮೂವತ್ತೈದರಿಂದ ನಲವತ್ತು, ಪಿಡಿಪಿಗೆ ನಾಲ್ಕರಿಂದ ಏಳು, ಇತರರಿಗೆ ಹನ್ನೆರಡರಿಂದ ಹದಿನಾರು ಸ್ಥಾನಗಳು ಸಿಗಬಹುದು ಅಂತ ಹೇಳಿದೆ. ಇನ್ನು ಗುಲಿಸ್ತಾನ್ ಸಮೀಕ್ಷೆ ಪಕ್ಷೇತರ ಮತ್ತು ಇತರೆ ಪಕ್ಷಗಳೇ ನಿರ್ಣಾಯಕ ಅಂತ ಹೇಳಿದೆ. BJP ಇಪ್ಪತ್ತೆಂಟರಿಂದ ಮೂವತ್ತು ಸ್ಥಾನ, ಎನ್ಸಿ Congress ಮೈತ್ರಿಗೆ ಮೂವತ್ತೊಂದರಿಂದ ಮೂವತ್ತಾರು ಸ್ಥಾನಗಳು, ಪಿಡಿಪಿಗೆ ಐದರಿಂದ ಏಳು ಸ್ಥಾನ, ಇತರೆ ಪಕ್ಷಗಳಿಗೆ ಹತ್ತೊಂಬತ್ತರಿಂದ ಇಪ್ಪತ್ಮೂರು ಸ್ಥಾನ ಸಿಗಬಹುದು ಅಂತ ಅಂದಾಜಿಸಿದೆ. ಬಹುತೇಕ ಸಮೀಕ್ಷೆಗಳಲ್ಲಿ ಅತಂತ್ರ ಫಲಿತಾಂಶದ ಅಂದಾಜು ಹಾಕಿರೋದ್ರಿಂದ ಜಮ್ಮು ಕಾಶ್ಮೀರದಲ್ಲಿ ಮೈತ್ರಿ ಮಾತುಕತೆ ಜೋರಾಗಿದೆ. Congress ಹಾಗೂ ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿಗೆ ಹೆಚ್ಚಿನ ಸ್ಥಾನ ದೊರೆಯುವ ಮುನ್ಸೂಚನೆ ಇರೋದ್ರಿಂದ ಮಿತ್ರಕೂಟದ ಸರ್ಕಾರ ರಚಿಸುವ ಉಮೇದಿನಲ್ಲಿದೆ. ಒಂದು ವೇಳೆ ಮ್ಯಾಜಿಕ್ ನಂಬರ್ಗೆ ಕೊರತೆ ಬಿದ್ದಲ್ಲಿ BJP ಯನ್ನ ಅಧಿಕಾರದಿಂದ ಹೊರಗಿಡಲು ಎನ್ಸಿ ಮತ್ತು Congress ಮೈತ್ರಿಕೂಟಕ್ಕೆ ಬೆಂಬಲಿಸಲು ಮೆಹಬೂಬಾ ಮುಫ್ತಿ ನೇತೃತ್ವದ ಪಿಡಿಪಿ ಪಕ್ಷ ಮುಂದಾಗಿದೆ. ಹೀಗಾಗಿ ಕಾಶ್ಮೀರದಲ್ಲಿ ಕುರ್ಚಿಯೇರುವ BJP ಕನಸು ದೂರ ಎಂದೇ ಹೇಳಲಾಗ್ತಿದೆ.
ಹರಿಯಾಣದಲ್ಲಿ Congress ಗೆ ಮುದ್ರೆ ಒತ್ತಿದ ಸಮೀಕ್ಷೆಗಳು. ಹರಿಯಾಣ ರಾಜ್ಯದಲ್ಲಿ ಕಳೆದ ಹತ್ತು ವರ್ಷಗಳಿಂದ BJP ಅಧಿಕಾರದಲ್ಲಿದೆ. ಆಡಳಿತ ವಿರೋಧಿ ಅಲೆಯನ್ನ ಎದುರಿಸುತ್ತಿದೆ. ಹೀಗಾಗಿ BJP ಹ್ಯಾಟ್ರಿಕ್ ಗೆಲುವಿನ ಕನಸು ಭಗ್ನವಾಗುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಿವೆ. ಆಡಳಿತಾರೂಢ BJP ಗೆ ಭಾರಿ ಹಿನ್ನಡೆಯಾಗುವ ಮುನ್ಸೂಚನೆಯನ್ನ ಸಮೀಕ್ಷೆಗಳು ನೀಡಿವೆ. ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ತೊಂದು ಸ್ಥಾನ, Congress ಗೆ ಐವತ್ತೊಂಬತ್ತು ಸ್ಥಾನ, ಇತರೆ ಪಕ್ಷಗಳಿಗೆ ಎರಡರಿಂದ ಆರು ಸ್ಥಾನ ಸಿಗಲಿದೆ. ಮನಿ ಕಂಟ್ರೋಲ್ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ನಾಲ್ಕು ಸ್ಥಾನ, Congress ಗೆ ಐವತ್ತೆಂಟು ಸ್ಥಾನ, ಇತರೆ ಪಕ್ಷಗಳಿಗೆ ಆರು ಸ್ಥಾನ ಸಿಗಲಿದೆ. ಸಿಎನ್ಎನ್ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ತೊಂದು ಸ್ಥಾನ, Congress ಗೆ ಐವತ್ತೊಂಬತ್ತು ಸ್ಥಾನ, ಇತರೆ ಪಕ್ಷಗಳಿಗೆ ಹತ್ತು ಸ್ಥಾನ ಸಿಗಲಿದೆ. ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ BJP ಗೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ಸ್ಥಾನ, Congress ಗೆ ಐವತ್ತೈದರಿಂದ ಅರವತ್ತೆರಡು ಸ್ಥಾನ, ಇತರೆ ಪಕ್ಷಗಳಿಗೆ ಎರಡರಿಂದ ಐದು ಸ್ಥಾನಗಳು ಸಿಗಲಿವೆ. ಇನ್ನು ಪೀಪಲ್ಸ್ ಪಲ್ಸ್ ಸಮೀಕ್ಷೆ ಪ್ರಕಾರ BJP ಗೆ ಇಪ್ಪತ್ತರಿಂದ ಮೂವತ್ತೆರಡು ಸ್ಥಾನ, Congress ಗೆ ನಲವತ್ತೊಂಬತ್ತರಿಂದ ಅರವತ್ತೊಂದು ಸ್ಥಾನ, ಇತರೆ ಪಕ್ಷಗಳಿಗೆ ಐದು ಸ್ಥಾನಗಳು ಸಿಗುವ ಅಂದಾಜು ಹಾಕಿದೆ. ಹೀಗೆ ಬಹುತೇಕ ಎಲ್ಲಾ ಸಮೀಕ್ಷೆಗಳು ಹರಿಯಾಣದಲ್ಲಿ Congress ಗೆ ಅಧಿಕಾರ ಸಿಗುವುದು ಪಕ್ಕಾ ಎನ್ನುತ್ತಿದೆ. ಗೆಲ್ಲುವ ಮುನ್ಸೂಚನೆ ಸಿಗ್ತಿದ್ದಂತೆ ಹರಿಯಾಣ Congress ನಲ್ಲಿ ಸಿಎಂ ಸ್ಥಾನಕ್ಕೆ ಪೈಪೋಟಿ ಶುರುವಾಗಿದೆ. ಹಿರಿಯ Congress ನಾಯಕ ಭೂಪಿಂದರ್ ಸಿಂಗ್ ಹೂಡಾ ಸಿಎಂ ರೇಸ್ನ ಮುಂಚೂಣಿಯಲ್ಲಿದ್ದು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಇನ್ನು ದಲಿತ ಸಿಎಂ ನಿರ್ಧಾರ ಮಾಡಿದ್ರೆ ಸೋನಿಯಾ ಗಾಂಧಿ ಆಪ್ತೆ ಕುಮಾರಿ ಸೆಲ್ಜಾ ಆಯ್ಕೆಯಾಗುವ ಸಾಧ್ಯತೆ ಇದೆ. ಮತ್ತೊಬ್ಬ ಜಾಟ್ ನಾಯಕ ರಾಜ್ಯ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಡಾರ್ಕ್ ಹಾರ್ಸ್ ಆಗಿ ಹೊರಹೊಮ್ಮುವ ಸಾಧ್ಯತೆ ಇದೆ. ಈ ಎಲ್ಲ ಸಾಧ್ಯ ಸಾಧ್ಯತೆಗಳು ಇನ್ನು ಕೆಲವೇ ಹೊತ್ತಿನಲ್ಲಿ ಕ್ಲಿಯರ್ ಆಗಲಿದೆ. Harish, T V nine, New Delhi.